ಧಾರವಾಡದಲ್ಲಿ ಭೀತಿಯನ್ನ ಮೂಡಿಸಿದ್ದ ಕೋತಿ ಕೊನೆಗೂ ಸೆರೆ ಸಿಕ್ಕಿದೆ. ಸೆರೆ ಹಿಡಿದು ಅರಣ್ಯ ಇಲಾಖೆಗೆ ಸಿಬ್ಬಂದಿಗೆ ಒಪ್ಪಿಸಿದ್ದಾರೆ ಜನತೆ. kalaghatagi ಪಟ್ಟಣದಲ್ಲಿ ಜನರಲ್ಲಿ ಭೀತಿಯನ್ನ ಮೂಡಿಸಿತ್ತು ಈ ಕೋತಿ. ಕಳೆದ ಹದಿನೈದು ದಿನಗಳಿಂದ ಜನರಿಗೆ ಉಪಟಳವನ್ನ ನೀಡ್ತಾ ಇತ್ತು. ಮನೆಗಳಿಗೆ ನುಗ್ಗಿ ವೃದ್ಧರು ಮಕ್ಕಳ ಮೇಲೆ ದಾಳಿಯನ್ನ ನಡೆಸ್ತಾ ಇತ್ತು. ಅದರಿಂದ ನಿಜಕ್ಕೂ ಸಹಜವಾಗಿ ಆತಂಕಕ್ಕೆ ಒಳಗಾಗಿದ್ರು ಜನತೆ. ಹಾಗಾಗಿ ಈ ಒಂದು ಮಂಗವನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಆಗ್ರಹ ವ್ಯಕ್ತಪಡಿಸಲಾಗಿತ್ತು. ಈ ವೇಳೆ ಮನೆಯೊಂದಕ್ಕೆ ನುಗ್ಗಿದ್ದ ವೇಳೆ ಸೆರೆ ಹಿಡಿದಿದ್ದಾರೆ ಜನರು. ಕೋತಿಯನ್ನ ಜನರೇ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಒಪ್ಪಿಸಿದ್ದಾರೆ ಸ್ಥಳೀಯರು. ಅರಣ್ಯ ಇಲಾಖೆಗೆ ಹಲವಾರು ಬಾರಿ ಮನವಿಯನ್ನ ಮಾಡಿದ್ರು ಈ ಒಂದು ಮಂಗವನ್ನ ಹಿಡಿಯೋದಕ್ಕೆ ಭಾರಿನೇ ಹರಸಾಹಸ ಪಡಬೇಕಾಯಿತು. ಸಿಗದೆ ಆಟವನ್ನ ಆಡಿಸ್ತಾ ಇತ್ತು. ವೃದ್ಧರು ಮಕ್ಕಳು ಅನ್ನೋದೇ ಏಕಾಏಕಿ ದಾಳಿ ಮಾಡ್ತಾ ಇತ್ತು. ಮನೆಗೆ ನುಗ್ಗಿ ದಾಂಧಲೆಯನ್ನೇ ಮಾಡ್ತಾ ಇತ್ತು. ಅಡುಗೆ ಮನೆಯಲ್ಲೂ ಕೂಡ ಲೂಟಿ ಮಾಡ್ತಾ ಇತ್ತು. ಹಾಗಾಗಿ ಜನತೆ ಬಹಳಷ್ಟು ಟ್ರೈ ಮಾಡಿ ಯಾವುದೋ ಒಂದು ಮನೆಗೆ ನುಗ್ಗಿದಂಥ ಸಂದರ್ಭದಲ್ಲಿ ಹಿಡಿದಿದ್ದು ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ.